ಯುವ ಮಿತ್ರ ಬಳಗ ವೈಎಫ್ಎಸ್ ಕೊಣಾಜೆ ಹಾಗೂ ಯೆನೆಪೋಯ ನ್ಯಾಚುರೋಪತಿ ಮತ್ತು ಯೋಗ ವೈದ್ಯಕೀಯ ಕಾಲೇಜು ಹಾಗೂ ಆಸ್ಪತ್ರೆಯ ಸಹಯೋಗದಲ್ಲಿ ಸಾರ್ವಜನಿಕ ಉಚಿತ ಹಿಜಾಮಾ ಚಿಕಿತ್ಸಾ ಶಿಬಿರ ಮತ್ತು ಆಯ್ಕೆಯ ಅರ್ಹ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣೆ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಂಡ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮೇ 25ರಂದು ಕೊಣಾಜೆ ಪದವಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಿತು. ಸಂಘದ ಅಧ್ಯಕ್ಷ ನಜೀರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಸಭಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮೂಡಾದ ಮಾಜಿ ಅಧ್ಯಕ್ಷ ಹಾಜಿ ಇಬ್ರಾಹಿಂ ಕೋಡಿಜಲ್, ರಿಫಾಯ್ ಜುಮಾ ಮಸೀದಿ ಖತೀಬ್ ಉಹಾಯಿಸ್ ಮದನಿ ಅಲ್ ಅಜಾರಿ ತೋಕೆ, ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ದಾಮೋದರ ಭಾಗವಹಿಸಿದ್ರು. ಈ ಸಂದರ್ಭ ಕೊಣಾಜೆ ಗ್ರಾಮ ಪಂಚಾಯತ್ ಸದಸ್ಯರಾದ ಅಚ್ಯುತಗಟ್ಟಿ, ಇಕ್ಬಾಲ್ ಎಂಕೆ, ರವಿಕುಮಾರ್ ಡಿಸೋಜ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ದಯಾನಂದ ಗಟ್ಟಿ, ಕೊಣಾಜೆ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯಿನಿ ಸಿಲ್ವಿಯಾ ಬಿಎಂ ಮಿನೇಜಸ್ ಹಾಗೆಯೇ ಕೊಣಾಜೆ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯಿನಿ ಗಾಯತ್ರಿ ಕೆಐವಿ, ಅಧ್ಯಕ್ಷ ಅಮೀರ್ ಕೋಡಿಜಲ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಯೆನೆಪೋಯ ವೈದ್ಯ ಡಾಕ್ಟರ್ ಅರ್ಪಿತ ನೇತೃತ್ವದಲ್ಲಿ ಒಟ್ಟು 74 ಜನರು ಉಚಿತವಾಗಿ ಹಿಜಾಮಾ ಚಿಕಿತ್ಸೆಯನ್ನ ಪಡೆದರು. ಒಟ್ಟು 50 ಅರ್ಹ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣೆಯನ್ನ ಆಗ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಸಾಧನೆಗೈದ 14 ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭ ವೈಎಫ್ಪಿ ಸಂಘದ ಉಪಾಧ್ಯಕ್ಷ ಅಜೀಜ್ ಕೆಐ, ಕಾರ್ಯದರ್ಶಿ ನಾಸೀರ್, ಕೋಶಾಧಿಕಾರಿ ಅಶ್ರಫ್, ಸಂಘಟನಾ ಕಾರ್ಯದರ್ಶಿಗಳಾದ ಮುಸಾ ಇಬ್ರಾಹಿಂ ಶರೀಫ್ ಕೆ, ಸಮಾಜ ಸೇವಾ ಕಾರ್ಯದರ್ಶಿಗಳಾದ ನೌಶದ್ ಅನ್ವಾರ್ ಸಾದತ್, ಮಾಜಿ ಅಧ್ಯಕ್ಷರಾದ ರಜಾಕ್ ಕೆ, ಆಸಿಫ್ ಕೊಣಾಜೆ, ಗಲ್ಫ್ ಪ್ರತಿನಿಧಿ ಸಲೀಂ ಕೋಡಿಜಲ್ ಮತ್ತು ಸಂಘದ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ರು. ಸಮಿತಿಯ ಮಾಜಿ ಅಧ್ಯಕ್ಷ ಹುಸೈನಾರ್ ಕೊಣಾಜೆ ವಂದಿಸಿದ್ರು. ರಿಯಾಜ್ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದ್ರು.
ಬಂದಂತ ಎಲ್ಲ ಶಿಕ್ಷಕರಿಗೂ ಇದೇ ಒಂದು ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಹೇಳುತ್ತಾ, ಅದೇ ರೀತಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಗ್ರಾಮಸ್ಥರಿಗೂ, ಈ ಸಂಘ ಸಂಸ್ಥೆಯ ಎಲ್ಲ ಸದಸ್ಯರಿಗೂ.